ಓಂ ಗಣಾನಾಂ ತ್ವಾ ಗಣಪತಿಹುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಭಿಃ ಸೀದಸಾದನಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಯವತೋ ಗಣೇಶಾಯ ನಮಃ. ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ ಶ್ರೀ ಮಹಾಗಣಪತಯೇ ನಮಃ. ಸದಾಶಿವಸಮಾರಂಭಾಂ ಶ್ರೀಕಂಠಾರಾಧ್ಯಮಧ್ಯಮಾಂ ಭಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಂ. ಸದಾಶಿವಂ ಶಿವಂ ಸ್ಕಂದಂ ಕೇಶವಂ ಪದ್ಮಸಂಭವಂ ನಂದೀಶ್ವರಂ ಕುಂಭಯೋನಿಂ ಭರದ್ವಾಜಾತ್ರಿಗೌತಮಂ. ನಮೋಸ್ತು ಗುರವೇ ನಿತ್ಯಂ ಶ್ರೀಕಂಠಶಿವಯೋಗಿನೇ. ಶ್ರುತಿಸಾರ ಶಿವವಿಶಿಷ್ಟಾದ್ವೈತ ಪರಭಾಷ್ಯವಿದಾಯಿನೇ. ಜಗದ್ಗುರು ಶ್ರೀಕಂಠಾರಾಧ್ಯ ರೇಣುಕಾರಾಧ್ಯ ಮಂಗಲಂ ದೇಹಿ ಪ್ರಭೋ. ತ್ರೈಲೋಕದ ಸಂಪದಲ್ಲೇಖ್ಯ ಸಮುಲ್ಲೇಖ್ಯ ನಿಮಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಗುಂ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾತ್ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಮಂ ಶಿವಂ. ಅಮೃತಾರ್ಥ ಪ್ರಪನ್ನಾರ್ಥಂ ಬ್ರಹ್ಮವಿದ್ಯಪ್ರದಾಯಿನಿ ಅಹರ್ನಿಶಮಹಂ ವಂದೇ ತನ್ ಈಶಾನ ಮನೋರಮಂ. ದಧೀಚಿಂ ಉಪಮನ್ಯುಂ ಚ ಮಾರ್ಕಂಡೇಯ ಪರಾಶರ ಶ್ವೇತಾಚಾರ್ಯಂ ತತ್ಶಿಷ್ಯಂ ನೀಲಕಂಠ ಶಿವಾರಾಧ್ಯಂ. ಸಾಂಬ ಶಿವಾಯ ನಮಃ. ದೇವದೇವ ಮಹಾದೇವ ದೇವಾನಾಮಭಯಪ್ರದಂ ಬ್ರಹ್ಮನಾರಾಯಣೇಂದ್ರಾದಿ ಸರ್ವದೇವಪದಪ್ರದಂ. ಭಾನುವಾರದ ಭವಾನಿಪತಿ ಕತೆಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಕುಲಕರ್ಣಿಯವರು ಬರೆದಿರುವಂತಹ ಸ್ಕಂದ ಪುರಾಣೋತ್ತರ ಬ್ರಹ್ಮೋತ್ತರ ಖಂಡಾಂತರ್ಗತದ ಮೂರನೇ ಅಧ್ಯಾಯವಾಗಿರುವಂತಹ ಗೋಕರ್ಣ ಕ್ಷೇತ್ರ ಮಹಿಮೆ ಅನ್ನೋ ಕತೆ ಪಾರಾಯಣ ಮಾಡೋದಕ್ಕೆ ಹೋಗ್ತಾ ಇದ್ದೇವೆ. ಶ್ರೀ ಗಣೇಶಾಯ ನಮಃ. ಜಯ ಜಯ ಶಿವಮಂಗಲ ಧಾಮ, ನಿಜ ಜನ ಹೃದಯ ಆರಾಮ, ನಾಮ ಅನಾಮಾತೀತ ಬ್ರಹ್ಮಾನಂದ ಬಾಲಲೀಲಾ, ಭವಭಂಜನ ತ್ರಿಪುರಾಂತಕ ಭವಭಂಜನ ತ್ರಿಪುರಾಂತಕ ಗಿರೀಶ ಗಂಗಾಧರ ಗಿರೀಶ ಗಂಗಾಧರ ನಿನಗೆ ನಮನ. ಸೂತ ಮಹರ್ಷಿಗಳು ಸನಕಾದಿ ಮುನಿಗಳಿಗೆ ಈ ರೀತಿ ಹೇಳುತ್ತಿದ್ದಾರೆ. ಒಂದಾನೊಂದು ಕಾಲದಲ್ಲಿ ಇಕ್ಷ್ವಾಕು ವಂಶದಲ್ಲಿ ಮಿತ್ರಸಹನೆಂಬ ರಾಜನು ಪ್ರತಾಪಶಾಲಿಯಾಗಿ ರಾಜ್ಯವಾಳುತ್ತಿದ್ದನು. ಅವನು ಒಂದು ದಿನ ತನ್ನ ಸೈನ್ಯ ಸಹಿತವಾಗಿ ಮೃಗವಿಹಾರಕ್ಕೆ ಅರಣ್ಯಕ್ಕೆ ಹೊರಡುವನು. ಅಲ್ಲಿ ಮಹಾಭಯಾನಕ ರಾಕ್ಷಸನು ಅವನ ಕಣ್ಣಿಗೆ ಬಿದ್ದನು. ಕೂಡಲೇ ರಾಜನು ಅವನ ಮೇಲೆ ಬಾಣಗಳ ಮಳೆಯನ್ನು ಸುರಿಸಿ ಆತನನ್ನು ನೆಲಕ್ಕುರುಳಿಸಿದ. ಅವನ ತಮ್ಮನು ಅಣ್ಣನಿಗಾಗಿ ದುಃಖಿಸುತ್ತಿರುವನು. ಮರಣೋನ್ಮುಖನಾದ ರಾಕ್ಷಸನು ಆತನನ್ನು ಕುರಿತು, ನೀನು ನಿಜವಾಗಿಯೂ ನನ್ನ ಸಹೋದರನಾಗಿದ್ದರೆ ಇದರ ಸೇಡನ್ನು ತೀರಿಸಿಕೊ ಎಂದು ಹೇಳಿ ಪ್ರಾಣ ಬಿಟ್ಟನು. ಅಸುರನು ಮಾನವ ವೇಷಧಾರಣ ಮಾಡಿಕೊಂಡು ರಾಜಧಾನಿಗೆ ಬಂದನು. ಮಿತ್ರಸಹನಿಗೆ ಭೇಟಿಯಾಗಿ, ರಾಜ, ನಾನೋರ್ವ ಅಡಿಗೆಯವ, ಸೂಪಶಾಸ್ತ್ರದಲ್ಲಿ ನಿಪುಣನಿರುವೆನು. ಅನ್ನ ಸಾಂಬಾರ್ ಸುವಾಸಯುಕ್ತವಾಗಿ ರುಚಿಕಟ್ಟಾಗಿ ಮಾಡು. ದೇವತೆಗಳೂ ಸಹ ನನ್ನ ಅಡಿಗೆಯನ್ನು ಅಪೇಕ್ಷಿಸುತ್ತಾರೆ ಎಂದು ಹೇಳಿ ರಾಜನು ಅವನಿಗೆ ಅಡಿಗೆಯ ಮನೆಯಲ್ಲಿ ಮುಖ್ಯ ಅಧಿಕಾರಿಯಾಗಿ ನೇಮಿಸಿಕೊಳ್ಳುವನು. ಒಂದು ದಿವಸ ಪಿತೃತಿಥಿಯು ಬಂದಿತು. ರಾಜನು ವಸಿಷ್ಠ ಋಷಿಗಳನ್ನು ಭೋಜನಕ್ಕೆ ಆಮಂತ್ರಿಸಿದನು. ರಾಕ್ಷಸನು ಊಟದಲ್ಲಿ ಕಪಟ ರೂಪದಿಂದ ನರಮಾಂಸವನ್ನು ಕುದಿಸಿ ತಂದು ಹಾಕಿದನು. ತ್ರಿಕಾಲಜ್ಞಾನಿಯಾಗಿರುವಂತಹ ವಸಿಷ್ಠ ಮುನಿಗಳು ಕಪಟತನವನ್ನು ತಿಳಿದು ಮಿತ್ರಸಹ ರಾಜನಿಗೆ ಶಾಪ ಕೊಟ್ಟರು. ಹೇ ರಾಜನೇ, ನಾನು ಬ್ರಾಹ್ಮಣನು, ನನಗೆ ನರಮಾಂಸವನ್ನು ಹೇಗೆ ತಂದು ಹಾಕಿಸಿದೆ? ಹೇ ಪಾಪಿಯೇ, ನೀನು ಏನು ಆಹಾರ ದೊರೆಯದ ವನದಲ್ಲಿ ರಾಕ್ಷಸನಾಗಿ ಸಂಚರಿಸುವಂತವನಾಗು. ಆ ಮಾತಿಗೆ ರಾಜನು, ನಾನು ಯಾವ ವಿಷಯವನ್ನೂ ಅರಿಯನು ಗುರುಗಳೇ, ಅಡಿಗೆಯವನನ್ನು ಕರೆಸಿ ಕೇಳುತ್ತೇನೆ ಎಂದು ಹೇಳುವಷ್ಟರಲ್ಲಿ ಅಸುರನು ಗುಪ್ತ ರೂಪದಿಂದ ವನಕ್ಕೆ ಓಡಿಹೋದನು. ರಾಜನು ಅತ್ಯಂತ ಸಿಟ್ಟಿನಿಂದ ನುಡಿದನು, ನೀವು ನನಗೆ ಏಕೆ ಶಾಪ ಕೊಟ್ಟಿರಿ? ನಾನು ನಿರಪರಾಧಿಯು. ನಾನು ನಿಮಗೆ ತಿರುಗಿಸಿ ಶಾಪ ಕೊಡುವೆನು.
ಹೀಗೆಂದು ನೀರನ್ನು ಕೈಯಲ್ಲಿ ತೆಗೆದುಕೊಂಡನು. ಈಗ ನಾವು ಗಮನಿಸಬೇಕಾದಂತಹ ವಿಷಯವೇನೆಂದರೆ, ಮಂಜುನಾಥ ಸ್ವಾಮಿ ಮಹಾದೇವ ಅವರನ್ನು ಜಗತ್ತು ಪಶುಪತಿನಾಥ ಎಂದು ಸಂಬೋಧಿಸುವುದು ಗೊತ್ತೇ ಇದೆ. ಆ ಕಾಡಿನಲ್ಲಿ ರಾಕ್ಷಸನು ಮಹಾ ಭಯಂಕರನಾಗಿಯೂ ಕ್ರೂರನಾಗಿ ಕಂಡರೂ ಸಮೇತ ಒಂದು ಚಿಕ್ಕ ತೃಣದಿಂದ ಹಿಡಿದು ಬೃಹತ್ ಮಹಾವಿಷ್ಣುವಿನವರೆಗೆ ಎಲ್ಲರೂ ಮಹಾದೇವನ ಸಂತಾನ. ಅದರಲ್ಲಿ ರಾಕ್ಷಸರು, ಯಕ್ಷರು, ಕಿನ್ನರು, ಮನುಷ್ಯರು, ಪ್ರಾಣಿ ಪಕ್ಷಿಗಳು ಎಂಬ ಯಾವುದೇ ಭೇದವಿಲ್ಲ. ರಾಜನಿಗೆ ಆ ರಾಕ್ಷಸನನ್ನು ಕೊಲ್ಲುವಂತಹ ಯಾವುದೇ ಹಕ್ಕು ಇರಲಿಲ್ಲ. ಅದರಿಂದ ಈ ಎಲ್ಲ ಲೀಲೆಯು ಮಂಜುನಾಥ ಸ್ವಾಮಿಯ ಇಚ್ಛೆಯ ಮೇರೆಗೆ ನಡೆಯುತ್ತಿದೆ. ಇರಲಿ, ರಾಜ ಗುರುಗಳಿಗೆ ಏನು ಶಾಪ ಕೊಟ್ಟ ನೋಡೋಣ. ರಾಜನ ಪಟ್ಟದ ರಾಣಿ ದಮಯಂತಿಯು ಓಡಿ ಬಂದು ರಾಜನನ್ನು ತಡೆದು, ಮಹಾಪ್ರಭುಗಳೇ, ಶಿಷ್ಯರು ಗುರುಗಳನ್ನು ಶಪಿಸಲು ಅಧಿಕಾರವಿಲ್ಲ. ಗುರುಗಳಿಗೆ ಶಾಪವಿತ್ತರೆ ಕಲ್ಪಕೋಟಿ ವರ್ಷಗಳು ನರಕವನ್ನು ಭೋಗಿಸಬೇಕಾಗುತ್ತದೆ ಎಂದು ನುಡಿಯಲು ರಾಜನು ಆ ಮಾತಿಗೆ ಸಮ್ಮತಿಸಿದನು. ಇನ್ನು ಈ ನೀರನ್ನು ಭೂಮಿಯ ಮೇಲೆ ಚೆಲ್ಲಿದರೆ ಅದು ಶಾಪಗ್ರಸ್ತವಾಗುತ್ತದೆ ಎಂದು ವಿಚಾರಿಸಿ ಮಿತ್ರಸಹ ರಾಜನು ನೀರನ್ನು ತನ್ನ ಪಾದಗಳ ಮೇಲೆ ಚೆಲ್ಲಿಕೊಂಡನು. ಆದ್ದರಿಂದ ಅವನ ಮೊಣಕಾಲು ತನಕ ಪಾದವು ಕೃಷ್ಣವರ್ಣದ್ದಾಯಿತು. ಆದ್ದರಿಂದ ಅವನಿಗೆ ಕಲ್ಮಾಷಪಾದವೆಂಬ ಹೆಸರು ಉಂಟಾಯಿತು. ವಸಿಷ್ಠ ಋಷಿಗಳು ಸಕಲ ವೃತ್ತಾಂತವನ್ನು ಶಿವ ಕರುಣಿಸಿದ ದಿವ್ಯ ದೃಷ್ಟಿಯ ಮೂಲಕ ತಿಳಿದುಕೊಂಡು ರಾಜನಿಗೆ, ನೀನು 12 ವರ್ಷಗಳ ಕಾಲ ಈ ಶಾಪವನ್ನು ಭೋಗಿಸಿ ತರುವಾಯ ಇದರಿಂದ ಮುಕ್ತನಾಗುವೆ ಎಂದು ಉಪಶಮನವನ್ನು ಕೊಟ್ಟರು. ತಮ್ಮ ಸ್ಥಾನಕ್ಕೆ ಹೊರಟು ನಂತರ ಕಲ್ಮಶಪಾದನು ರಾಕ್ಷಸನಾಗಿ ಅರಣ್ಯವನ್ನು ಸಂಚರಿಸುತ್ತಿಹನು. ಆತನು ಕ್ಷುದ್ರಕ್ರಾಂತನಾಗಿ ಸದಾ ಭಯಾನಕ ಪ್ರಾಣಿಗಳನ್ನು ಭಕ್ಷಿಸುತ್ತಿರುವನು. ಒಂದು ದಿನ ಆತನು ವನದಲ್ಲಿ ಹೀಗೆ ಸಂಚರಿಸುತ್ತಿರುವಾಗ ತರುಣ ಬ್ರಾಹ್ಮಣ ದಂಪತಿಗಳು ಆತನನ್ನು ಎದುರಿಗೆ ಕಂಡರು. ಕೂಡಲೇ ರಾಕ್ಷಸನು ಬ್ರಾಹ್ಮಣನನ್ನು ಹಿಡಿದು ತಿನ್ನಲು ಸಿದ್ಧನಾದನು. ಆಗ ಮಹಾನ್ ಶಿವಭಕ್ತೆಯಾಗಿರುವ ಬ್ರಾಹ್ಮಣನ ಪತ್ನಿಯು ಅತಿ ಕರುಣೆಯಿಂದ, ಹೇ ರಾಕ್ಷಸನೇ, ನೀನು ಪುಣ್ಯವಂತನಾದ ಮಿತ್ರ ಸಹ ರಾಜನಿರುವೆ. ನೀನು ಗೋಬ್ರಾಹ್ಮಣರನ್ನು ಪಾಲಕನಾಗಿರುವಂತಹವನು. ನನ್ನ ಪತಿಯನ್ನು ಕೊಲ್ಲಬೇಡ, ಇದು ನಿನಗೆ ತರವಲ್ಲ ಎಂದು ಪರಿಪರಿಯಾಗಿ ಬೇಡಿಕೊಂಡಳು. ಆತನ ಪಾದಗಳಿಗೆ ಎರಗಿದಳು. ಕರುಣೆ ತೋರೆಂದು ಕಳವಳದಿಂದ ನುಡಿದಳು. ಆದರೆ ರಾಕ್ಷಸನು ವಿವೇಕಹೀನನಾದುದರಿಂದ ಹಿಂದು ಮುಂದು ವಿಚಾರವಿಲ್ಲದೆ ನಿರ್ದಯದಿಂದ ಆ ಬ್ರಾಹ್ಮಣನನ್ನು ಕಟ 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 ಎಂದು ಹಲ್ಲಿನಿಂದ ಕಡಿದು ತಿಂದು ತೇಗಿಬಿಟ್ಟನು. ಎಲುಬುಗಳನ್ನು ಅವಳ ಮುಂದೆ ಬಿಸಾಡಿದನು. ಆಗ ಅವಳ ಮನಸ್ಸಿನಲ್ಲಿ ಕ್ರೋಧಾಗ್ನಿ ಜಾಗೃತಗೊಂಡು ಅವಳು ಅತಿ ದುಃಖದಿಂದ ಕೂಡಿದವಳಾಗಿ ಅಸ್ಥಿಗಳನ್ನು ಕೂಡಿಸಿ ಅಗ್ನಿಯಲ್ಲಿ ಇಟ್ಟು ಸಹಗಮನ ಮಾಡಲು ಹೊರಟಳು. ಆಗ ಅವಳ ಮುಖದಿಂದ, ಹೇ ರಾಜನ್, ನೀನು ನನಗೆ ಪತಿ ಸುಖವು ದೊರೆಯದಂತೆ ಮಾಡಿದೆ. ಆದ್ದರಿಂದ ನಿನಗೆ ಇನ್ನು ಮುಂದೆ ಸತಿಯ ಸುಖವು ಹೇಗೆ ದೊರೆಯುವುದು? ನಿನ್ನ ಪತ್ನಿಯನ್ನು ನೀನು ಕೂಡಿದ ಮರುಕ್ಷಣವೇ ನೀನು ಮರಣವನ್ನು ಹೊಂದುವೆ ಎಂಬ ವಾಕ್ಯಗಳು ಹೊರಬಿದ್ದವು. ಶಿವಭಕ್ತರ ಹೃದಯಾಕಾಶದಿಂದ ಹೊರಟ ಅಶುಭ ವಾಕ್ಯಗಳೇ ಶಾಪಪ್ರದವಾಗುವವು ಹಾಗೂ ಅವರು ಸಂತೃಪ್ತಗೊಂಡು ಹೇಳುವ ಶುಭವಾಕ್ಯಗಳೇ ವರರೂಪಗಳಾಗುವವು. ಬ್ರಾಹ್ಮಣ ಪತ್ನಿಯು ಅಗ್ನಿಪ್ರವೇಶ ಮಾಡಿದಳು. ಈ ರೀತಿ ರಾಜನಿಗೆ ಅಕಾರಣವಾಗಿ ಕಷ್ಟದಲ್ಲಿ ಇನ್ನೊಂದು ಶಾಪವು ಕೂಡಿಕೊಂಡಿತು. ಒಂದು ಪಾಪ ಕಾರ್ಯದಿಂದ ಮತ್ತೊಂದು ಪಾಪವು, ಒಂದು ಪುಣ್ಯ ಕಾರ್ಯದಿಂದ ಮತ್ತೊಂದು ಪುಣ್ಯ ಕಾರ್ಯವು ಜೊತೆಗೂಡಿ ಫಲಿಸುವವು. ಪಾಪಕರ್ಮ ಸಂಗ್ರಹವಾಯಿತೆಂದರೆ ಅಧೋಗತಿಯು, ಪುಣ್ಯ ಕರ್ಮ ಸಂಗ್ರಹವಾಯಿತೆಂದರೆ ಉತ್ತಮ ಲೋಕವು ಹೋಗುವುದಕ್ಕೆ ಜೀವನಿಗೆ ಸಹಕಾರಿಯಾಗುತ್ತದೆ. ಇಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಬರ್ಬೋದಾದಂತಹ ಪ್ರಶ್ನೆ ಏನೆಂದರೆ, ಪುಣ್ಯ ಮಾಡುತ್ತಿರುವವನು ಪುಣ್ಯವನ್ನೇ ಮಾಡ್ತಲೇ ಹೋಗ್ತಾನೆ, ಪಾಪ ಮಾಡಿದವನು ಪಾಪವನ್ನೇ ಮಾಡ್ತಾ ಹೋಗ್ತಾನೆ. ಇದು ಎಲ್ಲೋ ಒಂದು ಕಡೆ ಅನ್ಯಾಯ ಅನ್ನಿಸುತ್ತೆ ಅಂತ ನೋಡುವವರ ಕಣ್ಣಿಗೆ ಅನ್ನಿಸಬಹುದು. ಇದಕ್ಕೆ ಶಿವಭಕ್ತರ ಉತ್ತರವೇನೆಂದರೆ, ಮಂಜುನಾಥ ಸ್ವಾಮಿ, ಮಹಾದೇವ, ರುದ್ರ ಭಗವಂತನನ್ನು ನಾವು ದೀನದಯಾಳು, ಭಕ್ತವತ್ಸಲ ಎಂದು ಕರೆಯುತ್ತೇವೆ. ಜಗತ್ತಿನ ರೀತಿ ನೀತಿಗಳನ್ನು ಪಾಲಿಸದಿದ್ದರೆ ಎಲ್ಲವೂ ಅಯೋಮಯವಾಗುತ್ತದೆ ಎಂಬುವ ಕಾರಣಕ್ಕಾಗಿ ಕಠೋರ ನಿಯಮಗಳನ್ನು ಮಾಡಿದರೂ ಸಹಿತ ಸ್ವಾಮಿ ಜಗತ್ತಿನ ತಂದೆಯಾಗಿರುವುದರಿಂದ ತನ್ನ ಪುತ್ರ ಪುತ್ರಿಯರು ಕಷ್ಟ ಪಡುವುದನ್ನು ಸ್ವಾಮಿ ನೋಡಲಾರ. ಮನುಷ್ಯ ಒಂದು ಚಿಕ್ಕ ಧರ್ಮ ಕಾರ್ಯವನ್ನು ಮಾಡಿದರೂ ಸಮೇತ ಅದರ ಬಲದಿಂದ ಅವರನ್ನು ಕಾಪಾಡಿ ಮೇಲೆತ್ತುವುದಕ್ಕೆ ಸ್ವಾಮಿ ಯಾವಾಗಲೂ ಕಾಯುತ್ತಿರುತ್ತಾರೆ. ಈ ನಿಯಮ ಸಮೇತ ಅದೇ ಕರುಣೆಯ ಒಂದು ನಿದರ್ಶನ. ಬನ್ನಿ ರಾಜನ ಕಥೆಯನ್ನು ನೋಡೋಣ. ರಾಜನು 12 ವರ್ಷ ರಾಕ್ಷಸ ಜನ್ಮವನ್ನು ನೀಗಿ ಪುನಃ ರಾಜನಾಗಿ ರಾಜ್ಯಕ್ಕೆ ಬರ್ತಾನೆ. ಆದರೆ ಮಾಡಿದ ಕರ್ಮದ ಗಂಟು ಸತ್ಕರ್ಮವೇ ಇರಲಿ ಅಥವಾ ದುಷ್ಕರ್ಮವೇ ಇರಲಿ, ಅದು ಬೆನ್ನಿನ ಹಿಂದೆ ಅಲೆಯುತ್ತಲೇ ಇರುತ್ತದೆ. ಹೀಗಿರುವಾಗ ಅವನಿಗೆ ಅದು ಕಾಣಿಸುವುದಿಲ್ಲ. ಆದರೆ ಅದು ಅವನಿಗೆ ಮುಂದೆ ಹೋದಾಗ ಕಾರ್ಮೋಡವಾಗಿ ಆವರಿಸಲಾರಂಭಿಸುತ್ತದೆ. ರಾಜನು ಸ್ತ್ರೀ ಸುಖವನ್ನು ಪಡೆಯದಂತಾದನು. ಅವನ ಮುಂದೆ ಘೋರ ರೂಪದಿಂದ ಪಾಪವು ಅಕ್ರಾಳ ವಿಕ್ರಾಳವಾಗಿ ತೋರಹ. ಆದ್ದರಿಂದ ರಾಜಸುಖವನ್ನು ಅವನು ಅನುಭವಿಸದಂತಾಯಿತು. ವಂಶ ಖಂಡನವಾಯಿತು. ಸ್ತ್ರೀ ಸಂಪರ್ಕವಿಲ್ಲದೆ ಮನಸ್ಸು ಉದ್ವಿಗ್ನಗೊಂಡಿತು, ಉದಾಸೀನವಾಯಿತು. ದೀನವದನನಾಗಿ ಪಾಪ ಶಮನಾರ್ಥಕವಾಗಿ ತೀರ್ಥಯಾತ್ರೆಗೆ ಹೊರಟನು. ಜೊತೆಗೆ ಸ್ವರೂಪ ಸುಂದರಿಯಾಗಿದ್ದಂತಹ ಪತ್ನಿಯಂದರು ಬ್ರಹ್ಮಚರ್ಯದಿಂದ ಇದ್ದು ಕಾಮನನ್ನು ಜಯಿಸಿ ಜೀವನ ನಡೆಸಬೇಕಾದಂತಹ ದುಸ್ಥಿತಿ ಅವನಿಗೆ ಎದುರಾಗಿ. ಆತನು ತನ್ನ ಪತ್ನಿಗೆ, ಪ್ರಿಯೆ, ನನ್ನ ಕರ್ಮಗತಿ ಗಹನವಾಗಿರುತ್ತದೆ, ಪ್ರಾಕ್ತನವೂ ವಿಚಿತ್ರವೂ ದಾರುಣವೂ ಆಗಿದೆ. ನಾನು ನಿನ್ನ ಸ್ಪರ್ಶ ಮಾಡಿದುದರಿಂದ ನನಗೆ ಮರಣವೂ ನಿನಗೆ ವೈಧವ್ಯವೂ ಪ್ರಾಪ್ತವಾಗುವುದು. ನಾವು ಈವರೆಗೆ ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿದ್ದೇವೆ. ಆದರೂ ನಾನು ಮಾಡಿದ ಪಾಪವು ಘೋರ ರೂಪವಾಗಿ ನನ್ನ ಬೆನ್ನು ಬಿಡದೆ ಹಿಂಬಾಲಿಸಿ ಬರುತ್ತಿದೆ. ಈ ಜನ್ಮ ನೀಗಿದರೂ ಅದರಿಂದ ನಾನು ಮುಕ್ತರಾಗುವ ಲಕ್ಷಣವೇನು ಕಾಣಿಸಲೊಲ್ಲದು. ಇನ್ನು ಈ ರಾಜ್ಯ, ಐಶ್ವರ್ಯ, ಸಂಪತ್ತು ಇದರ ಸುಖ ಯಾರಿಗೆ ಅಗತ್ಯಕ್ಕಿದೆಯೋ ನನಗಂತೂ ತಿಳಿಯದು ಎಂದು ನುಡಿದನು. ಹೀಗೆ ಅವರು ದುಃಖಿಸುತ್ತಾ ಮುಂದೆ ಸಾಗಿರಲು ಮಿಥಿಲಾ ನಗರದ ಸಮೀಪವು ಬಂದನು. ಅಲ್ಲಿ ಒಂದು ಮರದಡಿ ತುಸು ವಿಶ್ರಮಿಸಿದನು. ಆ ವೇಳೆಗೆ ಸರಿಯಾಗಿ ಗೌತಮ ಮುನಿಗಳು ಅಲ್ಲಿಗೆ ಬರ್ತಾರೆ. ಆಗ ರಾಜನು ಕೂಡಲೇ ಎದ್ದು ಲಘು ಬಗೆಯಿಂದ ಅವರಿಗೆ ದಂಡವತ ನಮಸ್ಕಾರ ಮಾಡಿ ಕೈ ಮುಗಿದುಕೊಂಡು ಅವರ ಮುಂದೆ ನಿಂತನು. ಮುನಿಗಳು ರಾಜನ ಅವಸ್ಥೆಯನ್ನು ಕಂಡು ಮನ ಕರಗಿದವರಾಗಿ ಅವನ ಕ್ಷೇಮ ಸಮಾಚಾರವನ್ನು ಕೇಳಿದರು. ರಾಜನು ತನ್ನ ಸಕಲ ವೃತ್ತಾಂತವನ್ನು ವಿವರಿಸಿದರು. ಬ್ರಹ್ಮಹತ್ಯಾ ದೋಷವು ಎಷ್ಟು ತೀರ್ಥಯಾತ್ರೆ ಮಾಡಿದರೂ ಇನ್ನೂ ತೊಲಗಲೊಲ್ಲದು ಎಂದು ನಿವೇದಿಸಿದನು. ಆಗ ಗೌತಮ ಮುನಿಗಳು ಆತನನ್ನು ಕೂಡ್ರಿಸಿಕೊಂಡು ಆತನಿಗೆ ಅಭಯ ನೀಡಿ ಹೇಳಲು ಉಪಕ್ರಮಿಸಿದರು. ಇಲ್ಲಿಗೆ ಮೊದಲನೇ ಭಾಗ ಮುಗಿಯಿತು. ಕ್ಷಮಾ ಪ್ರಾರ್ಥನಾ ಮಂತ್ರ. ಯದಕ್ಷರ ಪದಭ್ರಷ್ಟಂ ಮಾತ್ರಾಹೀನಂ ಕ್ರಿಯದ್ಭವೇತ್ ತತ್ಸರ್ವ ಕ್ಷಮ್ಯತಂ ದೇವಂ ಪರಮೇಶ್ವರ ನಮೋಸ್ತುತೆ. ವಿಸಾರ ಬಿಂದು ಮಾತ್ರಾಣಿ ಪದಪಾದಾಕ್ಷರಾಣಿ ಚ ನ್ಯೂನಾತಿ ಚ ಅತ್ರಿತಾನಿ ಚ ಕ್ಷಮಸ್ವ ಪರಮೇಶ್ವರ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹರನಿಶಂ ಮಯೇತ್ ದಶೋಮಹಂ ಮಿತಿಂ ಮಧ್ವಂ ಕ್ಷಮಸ್ವ ಪರಮೇಶ್ವರಂ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರ. ಏತತ್ ಸರ್ವಂ ಶ್ರೀ ಉಮಾಮಹೇಶ್ವರ ಪರಬ್ರಹ್ಮಣಾರ್ಪಣಮಸ್ತು. ಲಲಿತಾಂಬಿಕೆ ಸಮೇತ ಸಾಂಬಶಿವಾರ್ಪಣಮಸ್ತು. ಶ್ರೀಮತಿ ಗೌರಿ ಸಮೇತ ಶಂಕರಾರ್ಪಣಮಸ್ತು. ಶ್ರೀಮತಿ ಗಾಯತ್ರಿ ಸಮೇತ ಸಾಂಬಶಿವಾರ್ಪಣಮಸ್ತು. ಶ್ರೀಮತಿ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಪಾದಾರ್ಪಣಮಸ್ತು. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇತಶ್ಶಮಸ್ವತ್. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಂ ಬಾಂಧವಾ ಶಿವಭಕ್ತಾನಾಂ ಸ್ವದೇಶೋ ಭುವನತ್ರಯಂ. ಸಾಂಬ ಶಿವಾಯ ನಮಃ. ಸಾಂಬ ಶಿವಾಯ ನಮಃ. ಸಾಂಬ ಶಿವಾಯ ನಮಃ. ಹರ ಓಂ ತತ್ಸತ್.